ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಶತ್ರು ವಿನಾಶಕ ಮಂತ್ರ ವೀಕ್ಷಕರೇ, ಹೌದಾ? ಪಠಣೆ ಮಾಡಿ ಶತ್ರು ನಿಮ್ಮ ಮುಂದೆನೇ ಭಿಕ್ಷೆ ಬಿಡ್ತಾರೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಶತ್ರು ತುಂಬ ಕಾಡ್ತಿದ್ದಾರಾ? ಹೌದಾ? ಒಟ್ಟಿನಲ್ಲಿ ಕುಂತರು ನಿಂತರು ಅವರೇ ಬರ್ತಿದ್ದಾರಾ ನೆನಪು, ಹೌದಾ? ಮನೆಗೆ ಬಂದರೂ ನೆಮ್ಮದಿ ಇಲ್ಲ, ಒಟ್ಟಿನಲ್ಲಿ ಎಲ್ಲಿ ಹೋದರೂ ನೆಮ್ಮದಿ ನಿಮಗೆ, ಹೌದಾ ವೀಕ್ಷಕರೇ? ಏನು ವರಿ ಮಾಡ್ಕೋಬೇಡಿ ವೀಕ್ಷಕರೇ, ಹೌದಾ? ನಾನು ಹೇಳೋ ಒಂದು ಸಣ್ಣ ತಂತ್ರ ಮಾಡಿ ನೋಡಿ ವೀಕ್ಷಕರೇ, ಶತ್ರು ಅಲ್ಲ ಶತ್ರುರಪ್ಪನೂ ನಿಮ್ಮ ಮುಂದೆ ಭಿಕ್ಷೆ ಬೇಡ್ತಾರೆ ವೀಕ್ಷಕರೇ, ಹೌದಾ? ನಿಮ್ಮ ಮುಂದೆ ಸಹಾಯ ಕೇಳಬೇಕು ಅದು. ಮುಂದೆ ನಿಮಗೆ ಮುಂದೆ ಮುಂದೆ ಜನ್ಮಕ್ಕೂ ಈ ಜನ್ಮಕ್ಕೂ ಸಾಯೋ ತನಕ ನಿಮಗೆ ಭಿಕ್ಷೆ ಬಿಡ್ತಾ ಇರಬೇಕು ವೀಕ್ಷಕರೇ. ಆ ರೀತಿ ಒಂದು ಸಣ್ಣ ಸಣ್ಣ ಒಂದು ತಂತ್ರದ ವೀಕ್ಷಕರೇ ಇದ್ದು, ಹೌದಾ? ಏನಪ್ಪ ವೀಕ್ಷಕರೇ ಅಂದರೆ, ವೀಕ್ಷಕರೇ, ಒಂದು ಬುರುಡೆ ವೀಕ್ಷಕರೇ, ಅಂದರೆ ನಮ್ಮ ತಲೆ ಬುರುಡೆ, ಹೌದಾ? ತಲೆ ಬುರುಡೆ ಮತ್ತು ಫೋಟೋನೇ ಕಾಣ್ತಿರ್ಬೋದು, ದೇವರ ಫೋಟೋ, ಹೌದಾ? ದೇವರ ಫೋಟೋ ಮುಂದೆ ಒಂದು ಬುರುಡೆ, ಅಂದರೆ ಪ್ಲಾಸ್ಟಿಕ್ ಆಗಿರ್ಬೋದು ಅಥವಾ ರಿಯಲ್ ಆಗಿರ್ಬೋದು, ಒಟ್ಟಿನಲ್ಲಿ ಒಂದು ಬುರುಡೆ ಮಾಡಿ ವೀಕ್ಷಕರೇ, ಹೌದಾ? ಆ ಬುರುಡೆಗೆ ಹಣೆಗೆ ಹಚ್ಚಿ ವೀಕ್ಷಕರೇ, ಕುಂಕುಮ ಹಚ್ಚಿ, ಹೌದಾ? ಕುಂಕುಮ ಹಚ್ಚಿದ ನಂತರ ವೀಕ್ಷಕರೇ, ನೀವು ಆ ದೇವರ ಕೆಳಗಡೆ ಒಂದು ಯಾವುದೇ ದೇವರು ಇರಲಿ, ಹೌದಾ? ಒಟ್ಟಿನಲ್ಲಿ ಭಗವಂತ, ಹೌದಾ? ಆ ಭಗವಂತ ಕೆಳಗಡೆ ಕೂತ್ಕೊಂಡ್ಬಿಟ್ಟು ನೀವು ಓಂ ಅಷ್ಟಗಾಯತ್ರಿಯೇ, ಹೌದಾ, ಸರ್ವ ಶತ್ರು ವಿನಾಶಕೆ ಪಟ್ ಸ್ವಾಹ, ಓಂ ಅಷ್ಟಗಾಯತ್ರಿಯೇ ಸರ್ವ ಶತ್ರು ವಿನಾಶಕ ಪಟ್ ಸ್ವಾಹ, ಈ ಮಂತ್ರ ವೀಕ್ಷಕರೇ ನೀವು ಕೇವಲ 21 ಬಾರಿ ಹೇಳಿ ವೀಕ್ಷಕರೇ, ಹೌದಾ? ಹೇಳಿಬಿಟ್ಟಂಥ ವೀಕ್ಷಕರೇ, ಆ ಬುರುಡೆಯನ್ನು ನೀವು ಇಲ್ಲ ಹೊಡಿಬೇಕು, ಇಲ್ಲ ಒಂದು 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 ಯಾವುದಾದ್ರು ಕೆರೆ ಬಾವಿ ಇದರಲ್ಲಿ ಒಗಿಬೇಕು ವೀಕ್ಷಕರೇ, ಹೌದಾ? ಒಗಿದಾದ ನಂತರ ವೀಕ್ಷಕರೇ ನೀವು ಮನೆಗೆ ಬಂದು ಸ್ನಾನ ಮಾಡಿ ವೀಕ್ಷಕರೇ, ಹೌದಾ? ಸ್ನಾನ ಮಾಡಿದ ನಂತರ ವೀಕ್ಷಕರೇ ನೀವು 5 ದಿನ ಕಪ್ಪು ಬಟ್ಟೆ ಹಾಕಬಿಡಿ ವೀಕ್ಷಕರೇ, 5 ದಿನ ಕಪ್ಪು ಬಟ್ಟೆ ಹಾಕಬಾರ್ದು ವೀಕ್ಷಕರೇ, ಹೌದಾ? ಆದಮೇಲೆ ವೀಕ್ಷಕರೇ ನೋಡಿ ವೀಕ್ಷಕರೇ, ಶತ್ರು ನಿಮ್ಮನ್ನು ಕನಸಲ್ಲಿ ನಿಮಗೆ ಕಾಡ್ತಿದ್ರೆ ಇವಾಗ ಮನಸ್ಸಲ್ಲಿ ಶತ್ರು ಇರಬಾರ್ದು ವೀಕ್ಷಕರೇ, ಹೌದಾ? ಆ ರೀತಿ ಒಂದು ಸಣ್ಣ ತಂತ್ರದ ವೀಕ್ಷಕರೇ ಮಾಡಿ ನೋಡಿ ವೀಕ್ಷಕರೇ, ಹೌದಾ? ಹಾಗೆ ಈ ಕೆಲಸಪ್ಪ ಸಂಡೇ ಮಾಡಿ ವೀಕ್ಷಕರೇ, ಈ ಒಂದು ಕೆಲಸ ಅಂದರೆ ಒಂದು ತಂತ್ರ ಸಂಡೇ ಮಾಡಿ, ಅಂದರೆ ರವಿವಾರ ಮಾಡಿ ನೋಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ತಕ್ಷಣವೇ ಸಾಲ್ವ್ ಆಗಿದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಹೌದಾ? ಗಂಡ ಹೆಂಡತಿ ಸಮಸ್ಯೆ, ಹೌದಾ? ಮದುವೆ, ಮಕ್ಕಳ ಮತ್ತೆ ಕೆದ್ದಿದ್ರೆ, ಹೌದಾ? ಆರೋಗ್ಯ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಸಂತಾನ ಸಮಸ್ಯೆ, ಹೌದಾ? ಕೋರ್ಟ್ ಕೇಸ್, ಸಾಲ ಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತವಿರಲಿ, ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ನೇರವಾಗಿ ಅಥವಾ ಫೋನಿನ ಮುಖಾಂತರ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೌದಾ? ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.